ಅಧ್ಯಕ್ಷರೇ ಒಂದೇ ನಿಮಿಷ ಅಧ್ಯಕ್ಷ ಅಧ್ಯಕ್ಷರೇ ಇಡೀ ರಾಜ್ಯದಲ್ಲಿ ಕಳಪೆ ಔಷಧಿಗಳಿಂದ ನೂರಾರು ಜನ ಸಾಯ್ತಾ ಇದ್ದಾರೆ ನೂರಾರು ಜನ ಸಾಯ್ತಾ ಇದ್ದಾರೆ ನಾನ್ ಲೋಕಾಯುಕ್ತ ಭೇಟಿ ಮಾಡದ ಸಂದರ್ಭದಲ್ಲಿ ಎಕ್ಸ್ಪೈರಿ ಆಗಿರುವಂತದ್ದು ಒಂದು ವರ್ಷ ಎಕ್ಸ್ಪೈರಿ ಆಗಿರುವಂತ ಔಷಧಿಗಳಿದೆ ಅದನ್ನೇ ತಗೊಂಡು ರೋಗಿಗಳು ಕೊಡ್ತಾ ಇದ್ದಾರೆ ನಿಮಗೂ ಗೊತ್ತಿದೆ ಬಾಣಂತಿಯರ್ ಸಾವು ಆಗ್ತಾ ಇದೆ ಬಳ್ಳಾರಿ ಇರ್ಬೋದು ಇಡೀ ರಾಜ್ಯದಲ್ಲಿ ಬೆಳಗಾವಿಯಲ್ಲಿ ಆಗ್ತಾ ಇದೆ ಸಾವು ಸರಮಾಲೆ ಆಗ್ತಾ ಇದೆ ಈ ಸರ್ಕಾರ ಈ ಒಂದು ಮೆಡಿಕಲ್ ಮಾಫಿಯಾ ಕಪ್ಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಮೆಡಿಕಲ್ ಅಂದ್ರೆ ಯಾಕೆ ನಾನು ಹೇಳೋದು ಆರ್ ತಿಂಗಳಿಂದಾನೇ ಇದು ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ ರಿಪೋರ್ಟ್ ಕೊಟ್ಟಿದ್ದಾರೆ ಆರ್ ತಿಂಗಳಿಂದಾನೇ ಈ ಮೆಡಿಸನ್ಸ್ ಯೂಸ್ ಮಾಡಬಾರ್ದು ಯಾರು ಹೊಸ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು ಯಾವತ್ತರಿಂದ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು ಸರ್ಕಾರ ಸಿಗಾಕೊಂಡಿದೆ ಅದರಿಂದ ಮಾಡಿಲ್ಲ ಅಂದ್ರೆ ನಾವು ಚರ್ಚೆಗೆ ಅವಕಾಶ ಕೊಡಲಿಲ್ಲ ಅಂದ್ರೆ ಇನ್ನೂ ನೂರಾರು ಜನ ಸಾಯ್ತಾರೆ ಕರ್ನಾಟಕದಲ್ಲಿ ಸರ್ಕಾರಕ್ಕೆ ತಟ್ಟುತ್ತೆ ಸಾವಿರಾರು ಜನ ಇವತ್ತು ಬಾಣಂತಿಯ ಸಾಯ್ತಾ ಇದ್ದಾರಲ್ಲ ಬೆಳಗಾವಿಯಲ್ಲಿ ಸತ್ತಿದ್ದಾರೆ ಮಕ್ಕಳು ಸತ್ತಿದ್ದಾರೆ ಇದಕ್ಕಿಂತ ದೊಡ್ಡ ವಿಚಾರ ಏನಿದೆ ಉತ್ತರ ಕರ್ನಾಟಕ ಅವಕಾಶ ಮಾಡಿ ಖಂಡಿತ ಈಗ ನಿಮ್ಗೆ ದಯವಿಟ್ಟು ಮಾಡಿ ಉತ್ತರ ಕರ್ನಾಟಕ ವಾಣಂತಿಯರ ಸಾವಿಗೆ ನ್ಯಾಯ ಸಿಗ್ಬೇಕಲ್ಲ ಅದೇ ಈಗ ವಾಣಂತಿಯರ ಸಾವಿಗೆ ಈ ಸರ್ಕಾರಕ್ಕೆ ಕಾರಣದ ಚರ್ಚೆಗೆ ನ್ಯಾಯ ಬೇಕಲ್ಲಿದ್ದಾರೆ ಜನತೆ

ಒಂದು ಸಾಲ ನಂತರ ಚರ್ಚೆ ಕೊಡ್ತೀವಿ ಇದನ್ನ ನೀವು ನಮ್ಮ ಉತ್ತರ ಕನ್ನಡ ಚರ್ಚೆ ಆಗಿ ಬೇಗನೆ ಇದು ಅತ್ಯಂತ ಇವತ್ತು ಚರ್ಚೆ ಅವಕಾಶ ಮಾಡಿಕೊಡ್ತೇನೆ ಇವತ್ತೇ ಮಾಡಿಕೊಡಿ ದಯವಿಟ್ಟು ಈ ಮೆಡಿಕಲ್ ಮಾಫಿಯಾ ದಂಧೆ ನಿಲ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರ್ತಕ್ಕಂಥ ಕೊಟ್ಟು ಉತ್ತರ ಗಂಟೆ ಅವಕಾಶ ಮಾಡಿ ಎಷ್ಟರ ಒಂದು ಅರ್ಧ ಗಂಟೆ ಅವಕಾಶ ಮಾಡಿಕೊಡ್ಬೇಕು ಅಧ್ಯಕ್ಷರೇ ಎಲ್ಲ ಉತ್ತರ